ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀ ದತ್ತ ಶ್ರೀಪಾದವಲ್ಲಭ, ನರಸಿಂಹ ಯತಿವರ, ಶ್ರೀ ಸ್ವಾಮಿ ಸಮರ್ಥ, ಮಾಣಿಕ ಪ್ರಭುವರ, ಶ್ರೀ ಸಾಯಿನಾಥ, ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ, ಉತ್ತರಕಾಂಡ, ಷಷ್ಟಮ ಸ್ಕಂದ, ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಬಾಳಗಂಗಾಧರ ತಿಲಕರ ಭಾಷಣ ಪ್ರಸಂಗ ಹಾಗೂ ಅವರಿಗೆ ಮಹಾರಾಜರಿಂದ ಆಶೀರ್ವಾದ, ಮುಂದೆ ತಿಲಕರಿಂದ ಭಗವದ್ಗೀತೆಯ ಮೇಲೆ ವ್ಯಾಖ್ಯಾನ ಎಂಬ ಮಹಾಗ್ರಂಥ ರಚನೆ ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವದ ಸ್ವರ್ಗವೆಂದೆನಿಸಿದ ಪುಣ್ಯಕರವಾದ ಈ ಭರತಖಂಡಕ್ಕೆ ಒಮ್ಮೆ ದುರ್ದಶೆ ಬಂದೊದಗಿತು. ಈ ದೇಶವು ಸುಮಾರು 200 ವರ್ಷಗಳ ಕಾಲ ಪರಕೀಯರ ತೊತ್ತಾಗಿ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಿತು. ಆಗ ದೇಶದ ಸ್ವಾತಂತ್ರ್ಯಕ್ಕಾಗಿ ಅನೇಕ ವೀರರು ತ್ಯಾಗ ಬಲಿದಾನಗಳನ್ನು ನೀಡಿದರು. ಅಂತಹ ಸ್ವತಂತ್ರ ಹೋರಾಟಗಾರರ ಪೈಕಿ ಮಹಾರಾಷ್ಟ್ರದ ಕೊಹಿನೂರು ವಜ್ರವೆಂದೇ ಖ್ಯಾತಿವೆತ್ತ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಒಬ್ಬರಾಗಿದ್ದರು. ಪಾರತಂತ್ರ್ಯದಿಂದ ದೇಶವನ್ನು ಮುಕ್ತಗೊಳಿಸಲು ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟರು. ಪರಕೀಯರ ದಬ್ಬಾಳಿಕೆಗೆ ಅವರು ಮಾಡಿದ ವಿರೋಧ ಮತ್ತು ಧೈರ್ಯಗಳ ವರ್ಣನೆಯು ಅವರ್ಣನೀಯವಾಗಿದೆ. ಪಾರತಂತ್ರ್ಯದಲ್ಲಿ ಸಿಲುಕಿದ ಭಾರತ ದೇಶದ ಸ್ಥಿತಿಯನ್ನು ನೋಡಿ ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಸ್ವರಾಜ್ಯ ವ್ರತದ ಪ್ರತಿಜ್ಞೆಯನ್ನು ಮಾಡಿದರು. ಅವರು ನಿರ್ಭಯರಾಗಿದ್ದು ಯಾರಿಗೂ ಕೂಡ ಬೆದರುತ್ತಿದ್ದಿಲ್ಲ. ಅವರ ವಾಕ್ಚಾತುರ್ಯವು ಬೃಹಸ್ಪತಿಯ ಸಮಾನವಾಗಿತ್ತು. ಅವರ ಕ್ರಾಂತಿಕಾರಿ ಲೇಖನಿಯಿಂದ ಬ್ರಿಟಿಷ್ ಸರ್ಕಾರವು ಕೂಡ ನಡುಗಿತು. ಹೀಗಿರಲು ಒಮ್ಮೆ ಶಿವ ಜಯಂತಿಯ ಉತ್ಸವದಲ್ಲಿ ಜನರ ಆಗ್ರಹದ ಮೂಲಕ ತಿಲಕರು ಅಕೋಲಿಗೆ ಬರುವರು. ಅಲ್ಲಿ ಶಿವ ಜಯಂತಿಯ ಉತ್ಸವದ ತಯಾರಿಯು ಬಹು ಸಡಗರದಿಂದ ನಡೆದಿತ್ತು. ದಾಮಲೆ, ಕೊಲ್ಹಟ್ಕರ್, ಕಾಪರ್ದೆ ಮುಂತಾದವರು ತಿಲಕರ ಆಗಮನಕ್ಕಾಗಿ ವಿಚಾರ ವಿನಿಮಯ ನಡೆಸಿದರು. ತಿಲಕರಿಗೆ ಉತ್ಸವ ಸಮಾರಂಭದ ಅಧ್ಯಕ್ಷರನ್ನಾಗಿ ಮಾಡಿದರು. ಅವರು ಬರುವ ಸುದ್ದಿಯನ್ನು ತಿಳಿದ ವಿದರ್ಭ ಪ್ರಾಂತ್ಯವೇ ಆನಂದಿತವಾಗಿತ್ತು. ಆದ್ದರಿಂದ ಈ ಜಯಂತಿಗೆ ಶೇಗಾವಿಯ ಗಜಾನನ ಮಹಾರಾಜರನ್ನು ಕೂಡ ಆಮಂತ್ರಿಸಬೇಕೆಂದು ಹಿರಿಯರೆಲ್ಲರೂ ಕೂಡಿ ಅಂತಿಮ ನಿರ್ಧಾರಕ್ಕೆ ಬರುವರು. ಮಾರನೇ ದಿನವೇ ದಾದಾ ಸಾಹೇಬ, ಖಾಪರ್ದೆ ಮುಂತಾದವರು ಕೂಡಿಕೊಂಡು ಶೇಗಾವಿಗೆ ಬರುವರು. ಇವರನ್ನು ದೂರದಿಂದಲೇ ನೋಡಿದ ಗಜಾನನರು, ಚಿಂತಿಸದಿರಿ, ನಾನು ಅಕೋಲಿಗೆ ಬರುತ್ತೇನೆ ಎಂದು ನುಡಿಯಲು ಅಕೋಲಿಯವರು ಆಶ್ಚರ್ಯಚಕಿತರಾಗುವರು. ಅವರೆಲ್ಲರೂ ಕೂಡಿಕೊಂಡು ಇದೊಂದು ವರಹಾಡ ಪ್ರಾಂತದ ವಜ್ರವೆಂದು ತಮ್ಮ ತಮ್ಮಲ್ಲಿ ನುಡಿಯುತ್ತಾ ಮಹಾರಾಜರಿಗೆ ನಮಿಸಿ ಮತ್ತೆ ಅಕೋಲಿಗೆ ಬರುವರು. ಮುಂದೆ ಶಕೆ 1830ರ ವೈಶಾಖ ಮಾಸದಲ್ಲಿ ಅಕೋಲಿಯ ಭವ್ಯ ಮಂಟಪದಲ್ಲಿ ಶಿವಜಯಂತಿಯ ಉತ್ಸವವು ಅದ್ಧೂರಿಯಾಗಿ ಶುರುವಾಯಿತು. ಸಭಾಮಂಟಪವು ತಿಲಕರು ಹಾಗೂ ಮಹಾರಾಜರಿಂದ ಶೋಭಿಸುತ್ತಿತ್ತು. ಅಣ್ಣಾ ಸಾಹೇಬ್ ಪಟವರ್ಧನ್, ಶ್ರೀಕೃಷ್ಣನಂದನ, ಖಾಪರ್ದೆ, ದಾಮಲೆ, ಕೋಲ್ಹಟ್ಕರ್, ಭಾವೆ, ವೆಂಕಟರಾವ ದೇಸಾಯಿ ಮುಂತಾದವರು ವೇದಿಕೆಯ ಮೇಲಿದ್ದರು. ಕೋಲ್ಹಟ್ಕರರು ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಂತರ ತಿಲಕರು ಎದ್ದು ನಿಂತು ತಮ್ಮ ಗಂಭೀರವಾಣಿಯಲ್ಲಿ ನಮ್ಮ ಒಬ್ಬ ವೀರನು ಅಂದರೆ ಶಿವಾಜಿ ಮಹಾರಾಜರ ಕುರಿತು ನೆನೆಯುತ್ತಾ, ಆ ವೀರನು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟರು. ಅಂಥ ವೀರನಾದ ಶಿವಾಜಿ ಮಹಾರಾಜರ ಜನ್ಮದಿನವನ್ನು ನಾವಿಂದು ಆಚರಿಸಲು ಇಲ್ಲಿ ನೆರೆದಿದ್ದೇವೆ. ಆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸಮರ್ಥ ರಾಮದಾಸರ ಆಶೀರ್ವಾದವು ದೊರಕಿತ್ತು. ಅದೇ ರೀತಿ ನಮಗೆ ಇಂದು ಆಶೀರ್ವಾದ ನೀಡಲು ಮಹಾ ಅವತಾರಿಯಾದ ಗಜಾನನ ಮಹಾರಾಜರು ಈ ಸಭೆಯಲ್ಲಿ ಉಪಸ್ಥಿತರಿರುವರು. ಅದೇ ರೀತಿ ಈ ಸಭೆಯಲ್ಲಿ ಗಜಾನನ ಮಹಾರಾಜರ ಆಶೀರ್ವಾದದ ಅವಶ್ಯಕತೆ ನಮಗೆ ಇದೆ. ಸ್ವಾತಂತ್ರ್ಯದ ಸೂರ್ಯನು ಮುಳುಗುವುದರಿಂದ ಪರಾಧೀನತೆಯ ಕತ್ತಲೆ ನಾಲ್ಕು ದಿಕ್ಕಿನಲ್ಲಿ ಹಬ್ಬಿದೆ. ಪಾರತಂತ್ರದಲ್ಲಿರುವ ದೇಶವು ಮೃತ ದೇಹದಂತೆ. ಆದ್ದರಿಂದ ಸಮಾಜದಲ್ಲಿ ರಾಷ್ಟ್ರ ಪ್ರೇಮದ ನಿರ್ಮಾಣವು ಅವಶ್ಯಕವೆಂದು ಜನರಿಗೆ ಶಿಕ್ಷಣ ಕೊಡಬೇಕಾಗಿದೆ. ಇಂದಿನ ಯುವಕರು ಅದರಲ್ಲಿ ಬಹುಮುಖ್ಯ ಪಾತ್ರ ವಹಿಸಬೇಕಾಗಿದೆ ಎಂದು ಹೇಳಿ ಸ್ವಲ್ಪ ಸರ್ಕಾರದ ವಿರುದ್ಧವೂ ಮಾತನಾಡಿದರು. ಆದ್ದರಿಂದ ಗಜಾನನ ಮಹಾರಾಜರು ತಮ್ಮ ಮುಂಗೈಯನ್ನು ತೋರಿಸುತ್ತಾ ಕೈಗೆ ಬೇಡಿ ಬೀಳುತ್ತದೆ ಎಂದು ಸೂಚಿಸಿದರು. ಅಂತೂ ಸಭೆಯು ವಿಘ್ನವಿಲ್ಲದೆ ಮುಗಿಯಿತು. ಆದರೆ ಮಹಾರಾಜರು ಹೇಳಿದ ಭವಿಷ್ಯವಾಣಿಯು ನಿಜವಾಯಿತು. ಮುಂದೆ ತಿಲಕರಿಗೆ ಸೆರೆವಾಸವಾಯಿತು. ಆದರೂ ಸಾಯಿಬಾಬಾರಂತೆ ಮಹಾರಾಜರ ಆಶೀರ್ವಾದವು ತಿಲಕರ ಮೇಲೆ ಸದಾ ಇತ್ತು. ಮುಂದೊಂದು ದಿನ ದಾದಾ ಸಾಹೇಬ್ ಖಾಪರ್ದೆಯವರು ತಿಲಕರ ವಿರುದ್ಧ ದಾಖಲಿಸಲಾದ ಕೇಸಿನ ಸಂಬಂಧ ಮುಂಬೈಗೆ ಹೊರಡುವಾಗ ಅಕೋಲಾ ಸ್ಟೇಷನ್ನಲ್ಲಿ ಕೊಲ್ಹಟ್ಕರ್ರನ್ನು ಕುರಿತು ತಾವು ಕೂಡಲೇ ಶೇಗಾವಿಗೆ ಹೋಗಿ ಮಹಾರಾಜರಲ್ಲಿ ತಿಲಕರನ್ನು ಈ ಸಂಕಟದಿಂದ ಪಾರು ಮಾಡುವಂತೆ ಭಿನ್ನವಿಸಿರಿ. ದೇಶದ ಮೇಲೆ ಸಂಕಟ ಬಂದಿದೆ, ನಾನೇ ಶೇಗಾವಿಗೆ ಹೋಗುವವನಿದ್ದೆ, ಆದರೆ ಈಗ ನನಗೆ ಮುಂಬೈಗೆ ಹೋಗುವ ಅವಶ್ಯಕತೆ ಇರುವುದರಿಂದ ತಮಗೆ ಭಿನ್ನವಿಸುತ್ತಿದ್ದೇನೆ ಎನ್ನಲು ಕೋಲ್ಹಟ್ಕರರು ಮರುಕ್ಷಣವೇ ಗಾಡಿಯಲ್ಲಿ ಕುಳಿತು ಶೇಗಾವಿಯ ಮಹಾರಾಜರಲ್ಲಿಗೆ ಬರುವರು. ಆಗ ಮಹಾರಾಜರು ಮಂಚದ ಮೇಲೆ ಮಲಗಿದ್ದರು. 3 ದಿನಗಳಾದರೂ ಅವರು ಏಳಲಿಲ್ಲ. ಅಲ್ಲಿಯವರೆಗೆ ಕೋಲ್ಹಟ್ಕರರು ಅಲ್ಲಿಯೇ ಉಳಿದರು. ನಾಲ್ಕನೆಯ ದಿನ ಎದ್ದ ಮಹಾರಾಜರು ಕೋಲ್ಹಟ್ಕರರಿಗೆ ಹೀಗೆ ನುಡಿದರು: ಈ ವಿಷಯದಲ್ಲಿ ನೀವು ಪ್ರಯತ್ನ ಮಾಡಿದರೂ ಅದಕ್ಕಾಗಿ ಸಮಯ ಬೇಕು. ಛತ್ರಪತಿ ಶಿವಾಜಿಯ ಮೇಲೆ ಸಮರ್ಥ ರಾಮದಾಸರ ಆಶೀರ್ವಾದವಿದ್ದರೂ ಬಾದಶಹನು ಅವರನ್ನು ಬಂಧಿಸಿ ಕೈದಿಯನ್ನಾಗಿ ಮಾಡಿದನು. ಸಜ್ಜನರಿಗೆ ಹಾಗೂ ವೀರರಿಗೆ ಕಷ್ಟ ಸಿಗದೆ ಸುಖ ದೊರಕುವುದಿಲ್ಲ. ಇರಲಿ, ನಾನು ಜೋಳದ ರೊಟ್ಟಿ ಕೊಡುವೆನು. ಆ ರೊಟ್ಟಿಯನ್ನು ಹಿಂದೆ ಮುಂದೆ ನೋಡದೆ ಅವರಿಗೆ ತಿನ್ನಿಸಿ. ಅದನ್ನು ತಿನ್ನುವುದರಿಂದ ಒಂದು ಮಹಾನ್ ಕಾರ್ಯವು ಭವಿಷ್ಯದಲ್ಲಿ ತಿಲಕರಿಂದ ಪೂರ್ಣಗೊಳ್ಳುವುದು ಎಂದು ಹೇಳಿ ಮಹಾರಾಜರು ಅವರ ಕೈಯಲ್ಲಿ ಕೆಲವು ರೊಟ್ಟಿ ತುಂಡುಗಳನ್ನು ನೀಡುವರು. ಹೀಗೆ ಅವರ ವಚನವನ್ನು ಆಲಿಸಿದ ಕೋಲ್ಹಟ್ಕರರು ಮಹಾರಾಜರನ್ನು ವಂದಿಸಿ ಆ ರೊಟ್ಟಿಯ ತುಂಡುಗಳನ್ನು ಪ್ರಸಾದವಾಗಿ ತೆಗೆದುಕೊಂಡು ಮುಂಬೈಗೆ ಬಂದು ತಿಲಕರಿಗೆ ಆ ರೊಟ್ಟಿಯ ತುಂಡುಗಳನ್ನು ಕೊಟ್ಟು ನಡೆದ ವೃತ್ತಾಂತವನ್ನು ಹೇಳಿದರು. ಮಹಾರಾಜರಿತ್ತ ಆ ಮಹಾಪ್ರಸಾದವನ್ನು ಪ್ರೀತಿಯಿಂದ ಸ್ವೀಕರಿಸಿದ ತಿಲಕರು ಅಲ್ಲಿ ನೆರೆದವರ ಮುಂದೆ, ಮಹಾರಾಜರ ಈ ವೃತ್ತಾಂತದಲ್ಲಿ ಏನಾದರೂ ಗುಟ್ಟು ಅಡಗಿರುತ್ತದೆ, ಏಕೆಂದರೆ ಅವರು ಅಂತರ್ಜ್ಞಾನಿ. ನಾವು ಮಾಡುವ ಪ್ರಯತ್ನಗಳಿಗೆ ಯಶಸ್ಸು ದೊರಕಬಹುದು ಅಥವಾ ದೊರಕದೆಯೂ ಇರಬಹುದು. ನಿಸ್ವಾರ್ಥ ಭಾವನೆ ಇದ್ದರೆ ಮಾತ್ರ ನ್ಯಾಯದಾನಕ್ಕೆ ಬೆಲೆಯಿದೆ. ಇದು ಜಗತ್ತಿನ ರೀತಿಯಾಗಿದೆ. ನನ್ನ ಕೈಯಿಂದ ಒಂದು ಮಹಾನ್ ಕಾರ್ಯ ನೆರವೇರಲಿದೆ ಎಂಬ ಮಹಾರಾಜರ ವಾಣಿಯಲ್ಲಿ ಏನೋ ಸತ್ಯ ಅಡಗಿದೆ. ಏಕೆಂದರೆ ಸಿದ್ಧಯೋಗಿಗಳು ಭೂತ, ವರ್ತಮಾನ ಹಾಗೂ ಭವಿಷ್ಯತ್ತನ್ನು ಅರಿಯುವವರಾಗಿರುವರು. ನಾವೆಲ್ಲರೂ ಸಾಮಾನ್ಯ ಮನುಷ್ಯರು. ಅವರ ಭವಿಷ್ಯವಾಣಿಯಿಂದ ಏನಾಗುವುದು ಎಂಬುದನ್ನು ಕಾದು ನೋಡೋಣ ಎನ್ನುತ್ತಾ ಕೋಲ್ಹಟ್ಕರರು ಮಹಾರಾಜರಿಂದ ತಂದ ರೊಟ್ಟಿಯ ತುಂಡುಗಳನ್ನು ಹಲ್ಲಿಲ್ಲದಿದ್ದರೂ ಅಗಿದಗಿದು ತಿನ್ನುವರು. ನಂತರ ತಿಲಕರಿಗೆ 6 ವರ್ಷಗಳ ಕಾಲ ಕಾರಾಗೃಹ ವಾಸವಾಯಿತು. ಅಲ್ಲಿಯೇ ಅವರು ಭಗವದ್ಗೀತೆಯ ಮೇಲೆ ಸಮೀಕ್ಷೆ ಮಾಡಿ ಬರೆದ ಬೃಹತ್ ಗ್ರಂಥವೊಂದು ಅವರಿಂದ ನಿರ್ಮಾಣಗೊಂಡಿತು. ಶ್ರೋತೃಗಳೇ, ಗಜಾನನ ಮಹಾರಾಜರ ಮೂಲ ಚರಿತಕಾರನಾದ ಗಜಾನನ ವಿಜಯದ ಕರ್ತೃ ದಾಸಗಣವು ಹೇಳುವಂತೆ, ಕಲಿಯುಗದ ಅನುಸಾರವಾಗಿ ಪ್ರತಿಯೊಬ್ಬ ಆಚಾರ್ಯರು ಜಗದೋದ್ಧಾರಕ್ಕಾಗಿ ಭಗವದ್ಗೀತೆಯ ಮೇಲೆ ತಮ್ಮದೇ ಆದ ಶೈಲಿಯಲ್ಲಿ ಅರ್ಥ ನೀಡಿದ್ದಾರೆ. ಕೆಲವರು ಅದ್ವೈತದ ಮೇಲೆ ಅರ್ಥ ನೀಡಿದರೆ, ಕೆಲವರು ದ್ವೈತದ ಅರ್ಥ ನೀಡಿದ್ದಾರೆ. ಕೆಲವರು ಕರ್ಮವನ್ನು ಆಧರಿಸಿ ಅರ್ಥ ಕೊಟ್ಟರೆ ತಿಲಕರು ಕರ್ಮಯೋಗ ಮಾರ್ಗವನ್ನು ಎತ್ತಿ ಹಿಡಿದಿದ್ದಾರೆ. ಬಹುತೇಕರು ಕರ್ಮಯೋಗವೇ ಶ್ರೇಷ್ಠವೆಂದು ನಂಬಿರುವವರು. ಈ ಗ್ರಂಥದಿಂದ ತಿಲಕರ ಹೆಸರು ಅಜರಾಮರವಾಗಿ ಉಳಿಯಿತು ಎಂದು ದಾಸಗಣು ಅಭಿಪ್ರಾಯಪಡುವರು. ಮುಂದೆ ತಿಲಕರು ಮಾತೃಭೂಮಿಗಾಗಿ ಮತ್ತೆ ತನ್ನ ಅಂತಿಮ ಕ್ಷಣಗಳವರೆಗೂ ಹೋರಾಟ ಮಾಡಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.